ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು ಶುಭೋದಯ. ಮಕ್ಕಳ ವಿಚಾರವಾಗಿ ಬೇಜಾರಾಗಬೇಡ. ಆದರೆ ಒಂದು ಮಾತು ಜ್ಞಾಪಕ ಇರಲಿ, ನೀನು ಏನೇ ಮಾಡಿದ್ರೂ ಅದೆಲ್ಲವೂ ಮಕ್ಕಳಿಗೋಸ್ಕರನೇ. ಇನ್ನು ಚಿಂತೆ ಮಾಡಬೇಡ. ಹಾಗೆಯೇ ಅವರು ಸರಿಯಾದ ದಾರಿಯಲ್ಲಿದ್ದಾರೆ, ಸರಿಯಾದ ಮಾರ್ಗದಲ್ಲೇ ಇದ್ದಾರೆ. ಕ್ಷಣ ಮಾತ್ರಕ್ಕೂ ನೀನು ಯೋಚನೆ ಬಿಟ್ಟುಬಿಡು. ಅವರ ಮುಂದಿನ ಭವಿಷ್ಯ ನನ್ನ ಕೈಲಿ. ನಾನು ದಾರಿ ತೋರಿಸಿದ ಮಾರ್ಗದಲ್ಲಿ ಅವರು ಹೋಗ್ತಾ ಇದ್ದಾರೆ. ಅರ್ಥ ಆಯ್ತಲ್ಲ ನಿನಗೆ? ಹಾಂ, ನಾನು ಯಾವ ಮಾರ್ಗ ತೋರಿಸ್ತಾ ಇದ್ದೀನೋ ಆ ಮಾರ್ಗದಲ್ಲಿ ಅವ್ರು ಹೋಗ್ತಾ ಇದ್ದಾರೆ. ಚಿಂತೆ ಮಾಡಬೇಡ. ಹಾಗೆಯೇ ಇಂದು ಎಲ್ಲವೂ ಒಳ್ಳೆಯದೇ ಆಗ್ತಾ ಇದೆ. ಮೊದಲು ನೀ ಏನನ್ನು ಮಾಡಬೇಕೆಂದು ತೀರ್ಮಾನ ಮಾಡಿದೆಯಲ್ವ, ಈಗ ಅದು ಸರಿಯಾದ ಮಾರ್ಗದಲ್ಲಿದೆ. ಈಗ ನಿನಗೆ ಗೊತ್ತಾಗಿರಬಹುದು, ಯಾವ ಕೆಲಸ ಪದೇ ಪದೇ ಮಾಡಿದ್ರೂ ಅದು ಫೇಲ್ಯೂರ್ ಆಗ್ತಾ ಇದೆಯೋ, ನಿನ್ನಿಂದ ಮಾಡೋಕ್ಕಾಗ್ತಾ ಇಲ್ವೋ, ಅದು ನನಗಿಷ್ಟ ಇಲ್ಲ. ಈಗ ತಗೊಂಡ ನಿರ್ಧಾರ ಸರಿಯಾಗಿದೆ, ಇದು ನನಗೂ ಉತ್ತಮವಾಗಿದೆ, ಇದನ್ನು ಮುಂದುವರಿಸು. ಹಾಗೆಯೇ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಯ ತಾಣವಾಗಿದೆ. ಇಂದು ತುಳಸಿ ಮದುವೆ ಮನಸಾರೆ ಮಾಡು. ಆದರೆ ಪ್ರತಿ ಶುಕ್ರವಾರ ಕಂದ ತುಳಸಿ ಗಿಡಕ್ಕೆ ಸ್ವಲ್ಪ ಹಸಿ ಹಾಲು ಹಾಕೋದನ್ನು ಮರೆಯಬೇಡ. ಎಷ್ಟೆಂಥ ದೊಡ್ಡ ದೊಡ್ಡ ಕೆಲಸವೇ ಆಗುತ್ತದೆ. ಮನಸಾರೆ ನಿನ್ನ ಇಚ್ಛೆಯನ್ನು ಬೇಡಿಕೊಂಡು ಮಾಡುತ್ತಾ ಬಾ, ಆ ತಾಯಿಯ ಅನುಗ್ರಹ ಸಂಪೂರ್ಣವಾಗಿದೆ. ಈ ರೂಢಿಯನ್ನು ಪ್ರತಿ ಶುಕ್ರವಾರ ಮಾಡೋ ಕಂದ. ಹಾಗೆಯೇ ಪ್ರತಿ ಶುಕ್ರವಾರಕ್ಕೊಮ್ಮೆ ರೋಸ್ ವಾಟ್ರು ಅಥವಾ ಗುಲಾಬಿ ದಳಗಳಿಂದ ಸ್ನಾನ ಮಾಡುತ್ತಾ ಬನ್ನಿ ಗಂಡ ಹೆಂಡತಿ ಇಬ್ಬರು. ಸ್ವಲ್ಪ ಮಟ್ಟಿಗೆ ಬಾಂಧವ್ಯದಲ್ಲಿ ಏನಾದರೂ ಸಮಸ್ಯೆಗಳಿದ್ದರೆ ಬಗೆಹರುತ್ತವೆ. ಚಿಂತೆ ಮಾಡಬೇಡ, ಎಲ್ಲವೂ ಸರಿ ಹೋಗ್ತಾ ಇದೆ. ಕುಟುಂಬದವರೆಲ್ಲರೂ ಒಟ್ಟಾಗಿರುತ್ತೀರ, ಎಲ್ಲ ಒಟ್ಟಿನಿಂದನೇ ಕಾರ್ಯ ನಡೀತಾ ಇದೆ. ಚಿಂತೆ ಮಾಡಿ ಕೊರಗಬೇಡ, ನಿನ್ನ ಜೊತೆಗೆ ನಾನಿದ್ದೇನೆ. ನಾನು ತೋರಿಸಿದ ಮಾರ್ಗದಲ್ಲಿ ಹೋಗು, ಸಾಕು, ಅಷ್ಟೇ ಆಯ್ತಲ್ಲ. ಹಾಗೆಯೇ ಬರೋ ಶುಕ್ರವಾರದ ಒಳಗಡೆನೆ ನಿನ್ನ ಮನೆಯಲ್ಲಿ ಒಂದು ಚಿಕ್ಕದಾದ ಒಳ್ಳೆ ಕಾರ್ಯ ನಡೆಯಲಿದೆ. ಅದು ಮುಂದಿನ ಭವಿಷ್ಯಕ್ಕೆ ತುಂಬ ಲಾಭದಾಯಕವಾಗಿರೋದು. ಯೋಚನೆ ಮಾಡಬೇಡ, ನಿನ್ನ ಜೊತೆಗೆ ಯಾವತ್ತೂ ನಾನಿದ್ದೇ ಇದ್ದೇನೆ, ಸರಿನಾ? ಇಂದು ಅದ್ಭುತವಾದ ದಿನವನ್ನು ಅನುಭವಿಸು. ರಜೆ ಅಂತ ಮನೆಯಲ್ಲಿ ಕುಳಿತುಕೊಳ್ಳಬೇಡ. ನಿನ್ನ ಕುಟುಂಬ ಸದಸ್ಯರ ಜೊತೆಗೆ ಚೆನ್ನಾಗಿರು, ಒಳ್ಳೆಯ ಊಟ ಮಾಡು. ನಿನ್ನ ಜೊತೆಗೆ ನಾನಿದ್ದೇನೆ, ನಾನು ಸದಾ ಕಾಲ ಇದ್ದೇನೆ, ಆಯ್ತಲ್ಲ?
ಇಂದು ಮತ್ತು ನಾಳೆ ಮಾಡುವಂಥ ಕೆಲಸದಲ್ಲಿ ನನ್ನ ಹೆಸರು ಹೇಳುತ್ತಾ ಮಾಡು, ಎಲ್ಲ ಒಳ್ಳೆಯದಾಗುತ್ತೆ. ಅಷ್ಟೇ ಅಲ್ಲ ಕಂದ, 2 ದಿನದಲ್ಲಿ ನೀನು ಒಬ್ಬರಿಗೆ ಸಹಾಯ ಮಾಡಲು ಸಿದ್ಧನಾಗಿದೆಯಲ್ಲ, ಅವರು ನಿನಗೆ ತುಂಬ ಋಣಿಯಾಗಿರುತ್ತಾರೆ. ಎಷ್ಟರ ಮಟ್ಟಿಗೆ ಅಂದರೆ ನಿನ್ನ ಫೋಟೋ ಇಟ್ಟು ಪೂಜೆ ಮಾಡುವ ಮಟ್ಟಿಗೆ. ಯಾಕಂದರೆ ಆ ಸಂದರ್ಭದಲ್ಲಿ ನೀನು ಅವರಿಗೆ ಸಹಾಯ ಮಾಡಿದೀಯಾ ಅನ್ನೋ ಕಾರಣಕ್ಕಾಗಿ ಅದನ್ನ ಹಿಂದೆ ಹಿಂದೆ ನಿನಗೆ ವಾಪಸ್ ಕೊಟ್ಟೇ ಕೊಡುತ್ತಾರೆ. ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಇಂದು ಅದ್ಭುತವಾದ ದಿನವನ್ನು ಕಳಿ ಕುಟುಂಬದೊಂದಿಗೆ, ಸರಿನಾ? ಒಳ್ಳೆಯ ಸುದ್ದಿ ಇದೆ.